Hi, welcome back to my YouTube channel. ಬಿಳಿ ಎಕ್ಕದ ಗಿಡ ನಮ್ಮ ಮನೆ ಮುಂದೆ ಇದ್ದರೆ ಅದರಿಂದ ಏನಾಗುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಬಿಳಿ ಎಕ್ಕದ ಗಿಡ ನಮ್ಮ ಮನೆ ಮುಂದೆ ಇದ್ದರೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಎಕ್ಕದ ಗಿಡವು ಎಲ್ಲ ಕಡೆ ಪ್ರಸಿದ್ಧ. ಇದರಲ್ಲಿ ಬಿಳಿ ಮತ್ತು ನೀಲಿ ಹೂಗಳಿಂದ ಗಮನ ಸೆಳೆಯುತ್ತೆ. ಇದರ ಹೂ ಗಣಪತಿ ಮತ್ತು ಶಿವಪೂಜೆಗೆ ಶ್ರೇಷ್ಠ ಅಂತಲೇ ಹೇಳ್ಬೋದು.
ಬಿಳಿ ಎಕ್ಕ ಗಿಡದ ಹೂಗಳನ್ನು ಕೊಯ್ದು ಈ ರೀತಿ ಮಾಲೆ ಮಾಡಿ ಕಟ್ಟಿ ಸಂಕಲ್ಪ ಮಾಡಿಕೊಂಡು ಶಿವದೇವರಿಗೆ ಅರ್ಪಿಸಿದರೆ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಈ ರೀತಿ ಹೂ ಕಟ್ಟಲು ತುಂಬ ಸುಲಭ. ಅದೇ ರೀತಿ ನೋಡಲು ತುಂಬ ಸುಂದರವಾಗಿಯೂ ಕಾಣುತ್ತದೆ. ನೋಡಿ, ಇವಾಗ ಎಕ್ಕ ಗಿಡದ ಹೂವಿನ ಮಾಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ?
ಈ ಎಕ್ಕ ಗಿಡದ ಹೂವನ್ನು ಇನ್ನೊಂದು ರೀತಿಯಲ್ಲೂ ಕಟ್ಟಬಹುದು. ಎಕ್ಕದ ಎಲೆಗಳನ್ನು ಬಿಸಿ ಮಾಡಿ ನೋವಿರುವ ಜಾಗಕ್ಕೆ ಶಾಖ ಕೊಟ್ಟರೆ ನೋವು ಶೀಘ್ರವೇ ಕಡಿಮೆಯಾಗುತ್ತದೆ. ಗಾಯಗಳಿಗೆ ಎಕ್ಕದ ಎಲೆಗಳನ್ನು ಬಿಸಿ ಮಾಡಿ ಕಟ್ಟಿದರೆ ಗಾಯ ಬೇಗ ವಾಸಿಯಾಗುತ್ತದೆ. ಹಾಗೆಯೇ ಮುಳ್ಳು ಚುಚ್ಚಿದ ಜಾಗಕ್ಕೆ ಎಕ್ಕದ ಎಲೆಯ ರಸವನ್ನು ಹಾಕಿದರೆ ಮುಳ್ಳು ಬೇಗನೆ ಹೊರಗೆ ಬರುತ್ತೆ. ಆದರೆ ಎಕ್ಕದ ಗಿಡದ ರಸ ಕಣ್ಣಿಗೆ ಬಿದ್ದರೆ ಕಣ್ಣಿನ ದೃಷ್ಟಿಗೆ ತೊಂದರೆಯಾಗುತ್ತೆ. ಸಣ್ಣ ಮಕ್ಕಳು ಈ ಎಕ್ಕದ ಗಿಡದ ರಸವನ್ನು ತೆಗೆಯಬಾರದು. ಎಕ್ಕದ ಎಲೆಗಳನ್ನು ಹಣೆಗೆ ಇಟ್ಟರಂತೂ ಜ್ವರ ಬೇಗ ವಾಸಿಯಾಗುತ್ತೆ. ನೋಡಿ, ನಾನು ಇನ್ನೊಂದು ರೀತಿಯಲ್ಲಿ ಎಕ್ಕದ ಹೂಗಳನ್ನು ಕೊಯ್ದು ಮಾಲೆ ಮಾಡಿ ಕಟ್ಟಿ ತೋರಿಸ್ತಾ ಇದ್ದೇನೆ. ಇದನ್ನು ಗಣಪತಿ ದೇವರಿಗೆ ಅರ್ಪಿಸಿ ಸಂಕಲ್ಪ ಮಾಡಿಕೊಂಡರೆ ನಮ್ಮ ಇಷ್ಟಾರ್ಥಗಳು ಕೂಡ ಬೇಗ ನೆರವೇರುತ್ತೆ. ಈ ಹೂವನ್ನು ಇನ್ನೊಂದು ರೀತಿಯಲ್ಲಿ ಕಟ್ಟಿ ತೋರಿಸ್ತಾ ಇದ್ದೇನೆ. ಮನೆಯ ಮುಂದೆ ಈ ಗಿಡವನ್ನು ನೆಟ್ಟರೆ ವಾಸ್ತವ್ಯ ದೋಷ ನಿವಾರಣೆಯಾಗುವುದರೊಂದಿಗೆ ಈ ಎಕ್ಕದ ಹೂಗಳನ್ನು ಕೊಯ್ದು ಜೇಬಲ್ಲಿ ಹಾಕಿಕೊಂಡು ಪ್ರಯಾಣ ಮಾಡಿದರೆ ಶುಭ ಆಗುತ್ತೆ. ಬಿಳಿ ಎಕ್ಕ ಗಿಡದ ಬೇರಿನ ತಿಲಕ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಯಾರೇ ಮಾಟ ಮಂತ್ರ ಮಾಡಿದರೂ ತಾಕಲ್ಲ. ಅದೇ ರೀತಿ ರೋಗ ರುಜಿನಗಳನ್ನು ದೂರ ಮಾಡುವಂಥ ಶಕ್ತಿ ಈ ಗಿಡಕ್ಕೆ ಇದೆ. ನೋಡಿ, ನಾನು ತುಂಬಾ ಸುಲಭ ರೀತಿಯಲ್ಲಿ ಈ ಹೂವನ್ನು ಕಟ್ಟಿ ತೋರಿಸ್ತಾ ಇದ್ದೇನೆ. ಈ ರೀತಿ ಕಟ್ಟಿದರೆ ನಿಮಗೆ ಹೂ ಕೂಡ ಜಾಸ್ತಿ ಬೇಕಂತಿಲ್ಲ, ಸ್ವಲ್ಪ ಹೂವಲ್ಲೇ ದೊಡ್ಡ ಮಾಲೆಯಾಗುತ್ತೆ. ಇದೇ ರೀತಿ ಬೇರೆ ಯಾವ ಹೂವನ್ನು ಬೇಕಾದರೂ ಕಟ್ಬೋದು. ಈ ಗಿಡದ ಗೆಲ್ಲುಗಳನ್ನು ಕತ್ತರಿಸಬೇಕಾದ್ರೆ ಅಮಾವಾಸ್ಯೆ ದಿನ ಮಾತ್ರನೇ ಕತ್ತರಿಸಬೇಕು. ಬೇರೆ ಯಾವ ದಿನದಲ್ಲೂ ಈ ಗಿಡದ ಗೆಲ್ಲನ್ನು ಕಟ್ ಮಾಡುವಾಗಿಲ್ಲ. ನೋಡಿ, ನಾನು ಸುಲಭ ರೀತಿಯಲ್ಲಿ ಹೂ ಕಟ್ಟಿ ತೋರಿಸ್ತಾ ಇದ್ದೇನೆ. ಶುಗರ್ ಲೆವೆಲ್ ಜಾಸ್ತಿ ಇರುವವರು ಇದರ ಎಲೆಗಳನ್ನು ರಾತ್ರಿ ಹೊತ್ತು ಕಾಲಿನ ಪಾದದಡಿಯಲ್ಲಿಟ್ಟು ಮಲಗಿದರೆ ಶುಗರ್ ಲೆವೆಲ್ ಕೂಡ ಕಂಟ್ರೋಲಿಗೆ ಬರುತ್ತೆ.
ನೋಡಿ, ಎಕ್ಕದ ಗಿಡದ ಹೂವಿನ ಮಾಲೆ ರೆಡಿಯಾಗಿದೆ. ಈ ರೀತಿ ಮಾಲೆ ಮಾಡಿ ನೀವು ದೇವರಿಗೆ ಅರ್ಪಿಸಿದರೆ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ನಿಮಗೆ ಈ ಮೂರರಲ್ಲಿ ಯಾವುದು ಸುಲಭ ಆಗುತ್ತೋ ಆ ರೀತಿ ಮಾಲೆ ಮಾಡಿ ದೇವರಿಗೆ ಅರ್ಪಿಸಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.